ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹಳೆ ಡೈಲಾಗ್ನೇ ಹೊಡೆಯೋಕ್ಕಾಗಲ್ಲ, ಯಾಕೆಂದರೆ ಸ್ವಲ್ಪ ಪೇಷಂಟ್ ಆಗಿದ್ದೀನಿ, ಸೊ ಕೋಲ್ಡ್ ಆಗಿದೆ. ನನ್ನ ವಾಯ್ಸೆಲ್ಲ ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ವೀಡಿಯೋ ನೋಡ್ತಿರೋಗೆ ತುಂಬ ಹೃದಯದ ಧನ್ಯವಾದಗಳು ಗೈಸ್. ಓಕೆ, ಬೆಳಗಿನ ತಿಂಡಿ ಇವತ್ತು ದೋಸೆ ಮಾಡಿದ್ವಿ. ದೋಸೆ ಮಾಡಿ ಕಾಯಿ ಚಟ್ನಿ ಮಾಡಿದ್ದೆ. ಸೊ ಹಂಗಾಗಿ ನೀರು ದೋಸೆ ಥರ ಮಾಡಿದ್ದೆ ಗೈಸ್. ನನ್ನ ಮಗಳು ದೋಸೆ ದೋಸೆ ಅಂತಿತ್ತು, ನಾನು ದೋಸೆ ನೆನೆ ಹಾಕಿರಲಿಲ್ಲ. ಸೊ ಇನ್ಸ್ಟೆಂಟಾಗಿ ನೀರು ದೋಸೆ ಮಾಡಿದ್ದೆ, ರಾತ್ರಿ ನೆನೆ ಹಾಕ್ಬಿಟ್ಟು ಚೆನ್ನಾಗಿತ್ತು.
ನೋಡಿ ಗೈಸ್, ಖಾರ ಪುಡಿ ಸಾಂಬಾರು ಪುಡಿ ಅದು ಕೆಂಪಗೈತೆ, ಬೇರೆ ಥರನೇ ಕಾಣಿಸ್ತೈತೆ. ಖಾಲಿಯಾಗಿತ್ತು, ಸೊ ಹಂಗಾಗಿ ತುಂಬ್ಕೊತಾ ಇದ್ದೀನಿ ಬಾಕ್ಸಿಗೆ. ಅದು ಸಾಂಬಾರು ಪುಡಿ, ಇದು ಖಾರ ಪುಡಿ. ಅದು ಸ್ವಲ್ಪ ಬಿಸಿ ತುಂಬಿದ್ರಲ್ಲ, ಸ್ವಲ್ಪ ಈ ಕಲರ್ ಆಗ್ಬಿಟ್ಟೈತೆ ಅಷ್ಟೇ. ಅಮ್ಮನ ಮನೆಯಿಂದ ಕೊಟ್ಟಿದ್ದು. ನಾನು ಇಲ್ಲಿ ಮಾಡೋಕ್ಕೆ ಬರೋಲ್ಲ ಗೈಸ್, ಖಾರ ಪುಡಿ ಸಾಂಬಾರು ಪುಡಿ ಎಲ್ಲ ಅಮ್ಮನೇ ಮಾಡಿಕೊಡೋದು. ಎಷ್ಟೇ ಆದ್ರೂ ತವ್ರ ಮನೆ ತಾಯಿ ಇದ್ದಂಗೆ ಯಾರೂ ಆಗಲ್ಲ ಗೈಸ್. ತವ್ರ ಮನೆ ತವ್ರ ಮನೆಯೇ. ನನ್ನ ಮಗಳು ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ತುಂಬ ಆಸೆ ಪಡ್ತಾರೆ ಯಾರಾದರೂ ಅಷ್ಟೇ. ಆದರೆ ಅವ್ರು ಇದ್ದಾಗ ಅವ್ರ ವ್ಯಾಲ್ಯೂ ಗೊತ್ತಿರಲ್ಲ ಗೈಸ್ ಅಷ್ಟೇ. ಆದರೆ ನೀವು ಯಾರೇ ಅಪ್ಪ ಅಮ್ಮ ನಿಮಗಿದ್ದಾರೆ ಅಂದರೆ ನೀವು ಪುಣ್ಯವಂತರು. ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಲೈಫಲ್ಲಿ. ಅವರು ನಮ್ಮನ್ನು ಕಷ್ಟಪಟ್ಟು ಸಾಕಿರ್ತಾರೆ ಅಲ್ವಾ? ಅವರು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಧರ್ಮ ನಮ್ಮದು. ಅದಕ್ಕೇ ಊರಿಂದ ತಂದಿದ್ದೆ, ಬಟ್ ತೆಗ್ದಿರಲಿಲ್ಲ ಸ್ವಲ್ಪ ಖಾರ ಪುಡಿ ಇದೆ ಅಂತ. ಸ್ವಲ್ಪ ಇವಾಗ ಸಾಂಬಾರು ಮಾಡಬೇಕಿತ್ತಲ್ಲ, ಖಾರ ಪುಡಿ ಖಾಲಿಯಾಗಿತ್ತು. ಸೊ ಹಂಗಾಗಿ ತುಂಬ್ಕೊಳ್ಳೋಣ ಅಂತ ತುಂಬ್ಕೊತಾ ಇದ್ದೀನಿ ಗೈಸ್. ನಿಮಗೂ ಖಾರ ಪುಡಿ ನೀವೇ ಮಾಡಿಸ್ಕೋತೀರಾ, ಇಲ್ಲಾಂದರೆ ಯಾರಾದ್ರು ನೋಡ್ತಾ ಇದ್ದರು ಹಾಂ ನಿಮ್ಮ ತವ್ರ ಮನೆಯಿಂದ ಅಮ್ಮ ಇದ್ದರೆ ಅಮ್ಮ ಮಾಡಿಸ್ಕೊಡ್ತಾರಾ ಅಂತ ಕಮೆಂಟ್ ಮಾಡಿ ಗೈಸ್, ಓಕೆನಾ? ಇದು ಖಾರ ಪುಡಿ ಸಾಂಬಾರು ಪುಡಿ ತುಂಬಿಟ್ಕೋತೀನಿ, ಬಾಕ್ಸ್ಗೆ ಹಾಕಿಟ್ಟಿರ್ತೀನಿ. ಸಣ್ಣ ಸಣ್ಣ ಬಾಕ್ಸ್ಗೆ ಹಾಕೋತೀನಿ, ಇರೋರು ಇಬ್ಬರು ಅಲ್ವಾ. ಸೊ ಹಂಗಾಗಿ ಎಲ್ಲ ನನ್ನ ತಂದೆ ಊರಿಂದ ಹೋಗಿ ಬಂದಿದ್ದೆ ತುಂಬ ದಿವಸ ಆಯಿತು, ಒಂದು ಫಿಫ್ಟೀನ್ ಡೇಸ್ ಆಯಿತು. ಸೊ ಹಂಗಾಗಿ ತೆಗ್ದೇ ಇರಲಿಲ್ಲ, ಇತ್ತಲ್ಲ ಸ್ವಲ್ಪ ಖಾರ ಪುಡಿ ಅಂತ ಎಲ್ಲ ಗಂಟು ಕಟ್ದಂಗೆ ಆಗ್ಬಿಟ್ಟೈತೆ, ಬಿಸಿ ಬಿಸಿದು ಹಾಕಿದ್ರಲ್ಲ ಸ್ವಲ್ಪ. ಸೊ ಹಂಗಾಗಿ ಓಕೆ ಗೈಸ್, ಸಾಂಬಾರು ಮಾಡ್ತಾಯಿದ್ದೀನಿ. ಏನು ಮಾಡೋದಂತ ಗೊತ್ತಾಗಲಿಲ್ಲ. ಅದಕ್ಕೆ ನಮ್ಮ ಕಡೆ ಕಾಯಿ ಪಜ್ಜಿ ಎತ್ತೀವಿ. ಲಘು ಆಗ್ತಿಲ್ಲ ಗೈಸ್ ಮಾತಾಡೋಕ್ಕೂ, ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ, ಕೆಮ್ಮು ಐತೆ. ಕಾಯಿ ಪಜ್ಜಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಜ್ವರದ ಬಾಯಿಗೆ ಇದಕ್ಕೆಲ್ಲ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಗೈಸ್. ನನ್ನ ಮಗಳಿಗೆ ಊಟ ಹಾಕ್ಕೊಟ್ಟಿದ್ದೀನಿ, ಅವಳು ಬರೀ ಅನ್ನನೇ ತಿಂತೀನಿ ಅಂದ್ಲು, ನಂಗೆ ಸಾಂಬಾರು ಏನು ಬೇಡ ಅಂತ ಅಂದ್ಲು. ಸೊ ಹಂಗಾಗಿ ಕೊಟ್ಟಿದ್ದೀನಿ. ಕೊಟ್ಟು ಒನ್ ಅವರ್ ಎರಡು ಅವರ್ ಆಯಿತು, ಸುಮ್ಮನೆ ಕೂತವಳೆ ಗೈಸ್. ನಾನೇನು ಮಾಡೋಕ್ಕಾಗಲ್ಲ ಅಷ್ಟೇ.
ಸೇಮ್ ನಮ್ಮ ಹತ್ರ ತಗೊಂತಿದ್ದಿಲ್ಲ ಅಂತ ತಗೊಂಡು.
ಎಷ್ಟೊಂದು ಜನ ಪ್ರಸಾದಕ್ಕೆ. ಎಲ್ಲ ನಮ್ಮದು ಪ್ರಸಾದ ಆಯಿತು. ನಮ್ಮನೆಯವರು ಇಸ್ಕೊಬರಕ್ಕೆ ಹೋಗವ್ರೆ, ಬರಬೇಕು. ಅವ್ರಿಗೆ ಇಸ್ಕೊಬಂದಿರಲಿಲ್ಲ, ನಾನು ನನ್ನ ಮಗಳದು ಆಯಿತು. ಮುದ್ದು ಆಯ್ ಮಾಡು. ಅಲ್ಲಿ ಪಪ್ಪ ಅಲ್ಲಿ ಕ್ಯೂ ಅಲ್ಲಿ ನಿಂತೈತೆ. ಓಯ್ ಓಯ್ ಹೋಗ್ಬಾರ್ದು ಬಾ ಇಲ್ಲಿ ತಾನೆ ಬೇಕು ಅಂತ ಎಲ್ಲೂ ಹೋಗಿಲ್ಲ ನೋಡಿ ಗೈಸ್. ಜನಗಳ ಮಧ್ಯೆ ಎಲ್ಲ ಹೋಯ್ತೀನಿ ಹೋಯ್ತೀನಿ ಅಂತ ಹೋಗಿಲ್ಲ. ಅಮ್ಮ ಬಂತು. ದೇವಸ್ಥಾನ ಪೂಜೆ ಪೂಜೆ ಎಲ್ಲ ಮುಗೀತು. ಎಳ್ಳಿನ ದೀಪನೂ ಹಚ್ಚಾಯ್ತು. ಮುಗಿಸ್ಕೊಂಬತ್ತಾ ಇದ್ವಿ ಹೊರಗಡೆ. ಪೂಜೆ ಎಲ್ಲ ಮುಗೀತು. ಅದು ಯಾವ ಹೂವಿನ ಹಾರ ಅದು? ಚೆನ್ನಾಗೈತೆ, ಬ್ರೌನ್ ಕಲರು. ನಿಂಗೂ ಗೊತ್ತಿಲ್ವಾ? ಚೆನ್ನಾಗೈತೆ. ಇದಾ ತಕ್ಕೊಡ್ತೀನಿ ಮಾಮಿ. ಕೈ ಮುಗಿ, ಕೈ ಮುಗ್ದಾ ನೋಡಿ ಗೈಸ್, ಸಖತ್ತಾಗಿ ಮಾಡವ್ರೆ. ಫ್ಲಾಗ್ ಬೇರೆ ಎಲ್ಲ ಚೆನ್ನಾಗಿ ಮಾಡವ್ರೆ. ಇಲ್ಲಿ ಬೇರೆ ನನ್ನ ಮಗಳದ್ದು ಏನಪ್ಪ ಇದು, ಏನ್ ಬೇಕೇ? ಓಕೆ ಗೈಸ್, ಟೆಂಪಲಿಗೆ ಹೋಗ್ಬಿಟ್ಟು ಬಂದ್ವಿ. ಕ್ಲಾರಿಟಿ ಬರ್ತಿಲ್ಲ ಅಂತ ಅನಿಸುತ್ತೆ ನೋಡಿ. ಆಂಜನೇಯ ಟೆಂಪಲ್ಗೆ ಹೋಗಿ ನಾನು ನನ್ನ ಮಗಳು ತಾಯ್ತಿ ಎಲ್ಲ ಕಟ್ಟಿಸ್ಕೊಂಡು ನಮ್ಮ ಮನೆಯವರೆಲ್ಲ ಹೋಗಿ ಬಿಡವ ಸಾಕು ಹಂಗಂದ ತಕ್ಷಣ ತೋರಿಸ್ತಾಳೆ ಗೈಸ್. ಹ್ಞೂ ನೋಡಿ ತಾಯ್ತಿ ಎಲ್ಲ ಕಟ್ಟಿಸ್ಕೊಂಡ್ ಬಂದ್ವಿ. ಇವಾಗ ಅಲ್ಲಿಂದ ಪುರಿ ತಂದಿದ್ವಿ, ಚಳಿ ಅಲ್ವಾ, ಸೊ ಹಂಗಾಗಿ ಮುತ್ಕೊಂಡು ತಿಂತಾ ಕೂತಿದ್ವಿ ಗೈಸ್. ನನ್ನ ಮಗಳು ಪೇಷಂಟ್ ಆದ್ಲು ಅಂತ ನಾನು ಪೇಷಂಟ್ ಆಗ್ಬಿಟ್ಟೆ. ಅವಳೊಬ್ಬಳೇ ಯಾಕೆ ಪೇಷಂಟ್ ಆಗೋದು, ನಾನು ಆಗೋಣ ಅಂತ. ಹೆಂಗೆ ಗೈಸ್, ಅಮ್ಮ ಮಗಳಿಬ್ರು ಒಟ್ಟೊಟ್ಟಿ ಪೇಷಂಟ್ ಆಗ್ಬಿಟ್ರೆ ತುಂಬ ಕಷ್ಟ ಅಲ್ವಾ ಮಗಳೇ? ನಿಂಗೆ ಏನು ಹುಷಾರಿಲ್ಲ ಬಂಗಾರ? ಏನು ಹುಷಾರಿಲ್ಲ?
ಕೆಮ್ಮು ಜ್ವರ.
ಕೆಮ್ಮು ಜ್ವರ ನನ್ನ ಮುದ್ದಮ್ಮಗೆ ಕೆಮ್ಮು ಜ್ವರ ಯಾಕೆ ಬಂತವಾ? ಓಕೆ ಗೈಸ್, ತಿಂತಾ ಇದ್ದೀವಿ. ಯಾಕೋ ಫೋನು ಕ್ಲಾರಿಟಿ ಬರ್ತಾಯಿಲ್ಲ ಅಂತ ಅನಿಸುತ್ತೆ, ಕತ್ಲೆ ಆಯ್ತಲ್ಲ ಅದಕ್ಕೆ ಅನ್ಸುತ್ತೆ. ಈ ಕಡೆ ಲೈಟ್ ಆನ್ ಮಾಡಬೇಕಿತ್ತು. ಓಕೆ, ಕುತ್ಕೊಂಡು ಪುರಿ ತಿಂತಾ ಇದ್ದೀವಿ ನಾನು ನನ್ನ ಮಗಳು ಟಿ ವಿ ನೋಡ್ಕೊಂಡು ಹೊಚ್ಕೊಂಡು ಪುರಿ ತಿನ್ನೋಣ ಬನ್ನಿ ಗೈಸ್. ನಿಮಗೆ ಎಷ್ಟು ಜನಕ್ಕೆ ಪುರಿ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನಮಗೇನೋ ಈ ಥರ ಪುರಿ ಖಾರ ಎಲ್ಲ ತುಂಬ ಇಷ್ಟ ಅಲ್ವಾ ಮಗ? ನಿಂಗೂ ಇಷ್ಟ?
ನಮಗೇನು ತುಂಬ ಇಷ್ಟ ಗೈಸ್. ಸುಸ್ತಾಯಿತು, ಡ್ರೆಸ್ಸು ಚೇಂಜ್ ಮಾಡಲೇ ಇದೆ, ಡ್ರೆಸ್ಸಲ್ಲಿ ಕೂತಿದ್ದೀವಿ. ಇದರಲ್ಲೇ ಜೈ ಅಂತೀನಿ, ನಾಳೆ ಬಿಜಾಕ್ತೀನಿ ಗೈಸ್, ಆಯ್ತಾ ಇಲ್ಲ. ನಾನೇ ಪೇಷಂಟ್ ಆಗಿ ಹೋಗ್ಬಿಟ್ಟಿದ್ದೀನಿ. ಇವಾಗ ಊಟ ಮಾಡಿ ಮಾತ್ರೆ ಕುಡಿದು ಮಲ್ಕೋಬೇಕು ಗೈಸ್.
ಗೈಸ್ ಎರಡು ಕ್ಯೂಟಾಗಿರೋ ಬೆಕ್ಕುಗಳು ಕ್ಯಾಟು ಗಿಡದ ಮೇಲೆ ಕೂತವೆ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತವೆ ಅಂತನ ಫೈಟ್ ಆಡ್ಕೊಂಡು ಯಾವಾಗ್ಲೂ ಬರ್ತವೆ ಇಲ್ಲಿಗೆ. ಏನಾದರೂ ಬಾಲ ನೋಡಿ ಹೆಂಗೆ ಅಲ್ಲಾಡ್ಸ್ಕೊಂಡೈತೆ. ರೌಡಿ ಬಾ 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 ಇದು ನೋಡ್ತೈತಿ, ಬಾ ಬಾ ಬಾ. ಅದು ನಮ್ಮನೆಗೆ ಬರುತ್ತೆ ಗೈಸ್, ಚಿಕ್ಕದಿದೆಯಲ್ಲ ಅದು, ಅದು ಅವತ್ತು ತೋರಿಸಿದ್ನಲ್ಲ ಪ್ರೀವಿಯಸ್ ವೀಡಿಯೋಗಳನ್ನು ನೋಡಿದ್ರೆ ಅದು ನಮ್ಮನೆಗೆ ಬರುತ್ತೆ. ಮ್ಯಾವ್ ಬಾ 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 ಬಾ, ಕಮ್ಮಿ ಅವ್ರ ಕ್ಯಾಟು ಚಿನ್ನರಿ. ನಾವು ನಮ್ಮೂರಲ್ಲಿ ಒಂದು ಸಾಕಿದ್ವಿ ಚಿನ್ನಾರಿ ಅಂತ. ಎರಡು ಏನು ಒಂದೇ ಫೋಸಲ್ಲಿ ಕುತ್ಕೋತಾವೆ ಗುರು. ಚಿನ್ನಾರಿ ಬಾರ್ಲ ಇಲ್ಲಿ, ಚಿನ್ನಾರಿ ಬಾ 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 ಬನ್ನಿ ಚಿನ್ನಾರಿ. ಏ ಚಿನ್ನಾರಿ ಬಾರ್ಲ ಇಲ್ಲಿ. ಏ ತಮಾಷೆ ಮಾಡ್ತಿರೋದು ಬಿಡು, ಕಿತ್ತಾಡ್ತಾ ಇಲ್ಲ. ಚಿನ್ನಾರಿ ಏ ಬೀಳ್ತೀಯ ಮತ್ತೆ ನೀನು. ಇವಳು ನೋಡಿ ಇಲ್ಲಿಂದ ನೋಡ್ತಾವಳೆ ಚಿನ್ನಾರಿ. ಚಿನ್ನ ಏ ಬರ್ರೋ ಇಲ್ಲಿ, ಬಿಡ್ರ ಅವೆ ಹೆಂಗ್ರೋ ಪಾಪ ಆಟ ಆಡ್ತಾವೆ. ದಿನಾಲು ಅವು ದಿನಾಲು ಇರ್ತವೆ. ಇವತ್ತು ರಜಾ ಅಲ್ವಾ, ರಜಾ ನೋಡ್ತಾ ಹೊರ್ಟೋಗು. ನಮ್ ಸರಿ ಸರಿ ದಿನ ತೋರಿಸ್ತೀನಲ್ವಾ ನಮ್ಮ ನಾನು ನಿಂಗೆ ಅದ್ರ ಮೇಲೆ ಇರೋದ. ಏ ಬೀಳ್ತೀಯ ಬಂಗಾರಿ, ಬಾರ ಇಲ್ಲಿ ಬಾಬಾಶ್. ಮಿಯಾವ್ ಮಿಯಾವ್ ಬತ್ತೈತೆ ಬತ್ತೈತೆ. ಮಿಯಾವ್ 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 ಬಾರ್ಲ ಇಲ್ಲಿ. ಮಿಯಾವ್ ಮಿಯಾವ್ ಬಾ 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 ಬಾ. ಮಿಯಾವ್ ಚಿನ್ನರಿ ಬಾರ ಇಲ್ಲಿ. ಏ ಚಿನ್ನರಿ, ಅಯ್ಯ ಮತ್ತೆ ಹೋಯ್ತಾ ಇದೆಯಲ್ಲ, ಬಾರ್ಲ ಇಲ್ಲಿ ಚಿನ್ನರಿ. ಮಿಯಾವ್ ಮಿಯಾವ್. ಓ ಅದ್ ಬರಲ್ಲ ಬಿಡ್ರಿಲ್ಲ, ಆಟ ಆಡ್ಲಿ ಹಂಗೆ ನೋಡಿ ಖುಷಿ ಪಡಿ ಸಾಕು. ಇಳಿತೈತೆ ಗುರು, ಬತ್ತೈತೆ. ಬಾ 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 ಬಂತು ಬಂತು, ಬೆಳಿತೈತೆ ಕಣ್ರೋ.
ನೋಡಿ ಗೈಸ್, ಸೂಪ್ ಮಾಡಿದ್ದೀನಿ, ಟೇಸ್ಟ್ ಹೆಂಗಿದೆ ಅಂತ ಅಪ್ಪ ಮಗಳು ಹೇಳ್ತಾರೆ. ಒಂದು ತಾಳು ಮಗಳೇ, ಇಲ್ಲೇ ಕುತ್ಕೊಂಡು ಹೇಳ್ರಪ್ಪ ಹೆಂಗೈತೆ ಪಪ್ಪ.
ಕೊಡಿ.
ಏ ಸ್ಪೂನಲ್ಲಿ ಬೇಡ, ಹಂಗೆ ಕುಡಿಬೇಕು. ಟೇಸ್ಟ್ ಹೆಂಗೈತೆ? ಫಸ್ಟು ಸ್ವಲ್ಪ ಕುಡಿ ಮಗಳೇ, ಆಮೇಲೆ ಸ್ಪೂನಲ್ಲಿ ಕುಡಿ. ಚೆಲ್ಲುತ್ತೆ ಕಣಮ್ಮ, ಕುತ್ಕೊಂಡು ಕುಡಿ, ಕುತ್ಕೊಂಡು ಕುಡಿ. ಹ್ಞೂ ಕುತ್ಕೊಂಡು ಕುಡಿ, ಟೇಸ್ಟ್ ಹೇಳಿ. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಐತೆ? ಯಾವ ಸೂಪ್ ಅನಿಸ್ತೈತೆ?
ಎರಡು ಸೂಪೆ. ಅದ್ರಲ್ಲಿ ಮೆಣಸು ಜಾಸ್ತಿ ಇದೆ, ಇದರಲ್ಲಿ ಇಲ್ಲ.
ಅದೇನು ಕಾಲು ಸೂಪ್ ಒಂಥರ ಐತೆ ನಾವು ಕುಡ್ದಿದ್ದು ಬೆಳಗ್ಗೆ.
ಮೆಣಸು ಮೆಣಸು
ಇದು ಅಲ್ಲ, ಟೇಸ್ಟ್ ವೈಸ್ ಯಾವ್ದು ಚೆನ್ನಾಗೈತೆ?
ಇದೇ ಚೆನ್ನಾಗಿದೆ.
ಚೆನ್ನಾಯ್ತಲ್ಲ ಮುದ್ದು? ಟೇಸ್ಟ್ ಹೇಳವ. ಸೂಪರಾ? ವಾ, ನನ್ನ ಮಗಳಿಗೆ ಇಷ್ಟ ಆಯ್ತು. ಹೆಂಗೈತೆ? ಚೆನ್ನಾಯ್ತಾನೆ?
ಕುಡಿದ್ರೆ ಒಂದ್ ಸ್ವಲ್ಪ ಹಾಕ್ಕೊಡು.
ಸರಿ, ಚೆನ್ನಾಯ್ತಾನವ? ಓಕೆ, ಕುಡೀರಿ. ಓಕೆ ನೋಡಿ ಈಗ ಸೂಪ್ ಮಾಡಿದೀನಿ, ಸಖತ್ತಾಗೈತೆ, ನಮಗೇನೋ ಇಷ್ಟ ಆಯಿತು. ನಾವು ಊರ ಕಡೆ ಎಲ್ಲ ಹಿಂಗೆ ಮಾಡ್ತೀವಿ. ಚಳಿಗೋದ್ಕು ಮಳೆ ಬೇರೆ ಬತ್ತೈತೆ, ಚಳಿಗೋದ್ಕು ಸೂಪರಾಗೈತೆ. ಕುಡಿ ಮಗಳೇ, ಬೇಗ ಬನ್ನಿ ಸೂಪ್ ಕುಡಿಯೋಣ. Okay guys, chicken sambar ready. Soup ಕುಡ್ದಾಯ್ತು ಇವತ್ತು ಚಿಕನ್ ಸಾಂಬಾರ್. ನನ್ನ ಮಗಳು ಅದನ್ನೇ ಕಾಲೇ ತಿನ್ನೋದು, ಇನ್ನೇನು ತಿನ್ನಲ್ಲ ಗೈಸ್. ಟೇಸ್ಟ್ ನೋಡಿ ಹೇಳು ಮಗಳೇ, ಒಂದು ಸ್ವಲ್ಪ ಸಾಂಬಾರು ಹಾಕಿಸ್ಕೊಳ್ಳಿ, ಸೈಡಿಗೆ ಹಾಕಪ್ಪ.
ಸಾಂಬಾರ್ ಹಾಕ್ಲಾ?
ನಿಂಗೆ ಬೇಕಾನೆ? ಹಾಂ, ಇವಳಿಗೊಂದು ಸ್ವಲ್ಪ ಅಂತ ಹಾಕು. ತಿನ್ನವ, ಟೇಸ್ಟ್ ಹೇಳುವ ಪಪ್ಪ, ಹೆಂಗೈತೆ ಸಾಂಬಾರು?
ತಿನ್ನು, ಯಾಕೆ? ಚೆನ್ನಾಗಿ.
ಸರಿ, ನೀನು ಹೆಂಗೈತೆ ಚಾ ಸಾಂಬಾರು?
ಚೆನ್ನಾಗಿದೆ.
ಚೆನ್ನಾಯ್ತಾ? ನಿಮ್ಮ ಅಮ್ಮ ಮಾಡೋಕ್ಕಿಂತ ಚೆನ್ನಾಯ್ತಾ? ನಿಜ ಹೇಳು, ನಿಮ್ಮ ಅಮ್ಮ ಮಾಡಿ ಚೆನ್ನಾಯ್ತಾ, ನಾವು ಮಾಡಿ ಚೆನ್ನಾಯ್ತಾ?
ನೀವು
ನಿಮ್ಮ ಅಣ್ಣನೂ ಹಂಗೆ ಅಂತ ಕಣೆ. ಓಕೆ ಗೈಸ್, ಬನ್ನಿ ಚಿಕನ್ ಸಾಂಬಾರು ತಿನ್ನೋಣ. ಹ್ಞೂ ಹ್ಞೂ ಸರಿ, ನೀನು ಟೇಸ್ಟ್ ನೋಡಿ ಹೇಳು ಬಂಗಾರ. ತಗೊಡಪ್ಪ ಮುಂದಕ್ಕೆ ನುಗ್ಗೋ ಅವಳಿಗೆ. ಟೇಸ್ಟ್ ನೋಡು ಬಂಗಾರ. ಸೂಪರಾ? ಏನ್ ನೋವಾಡ್ತಾಳು, ತಿಂದರೆ ಸೂಪರ್ ಅಂತೆ ಕಳ್ಳ ಮಗ. ಓಕೆ, ಬೇಗ ಬೇಗ ತಿನ್ನಿ, ಅವ್ರ ಸೈಡ್ ಹೋಗೋಣ, ಓಕೆನಾ? ಓಕೆ ಗೈಸ್, ಬನ್ನಿ ಚಿಕನ್ ಸಾಂಬಾರು ಊಟ ಮಾಡೋಣ. ಸೂಪರ್ ಆಗೈತೆ ಚಳಿಗೊತ್ಕು, ಚೆನ್ನಾಯ್ತಲ್ವ ಪಾಪ?
ಕೊಡು.
ಓಕೆ ಗೈಸ್, ವಾವ್, ನಾನು ತಿಂದು ನೋಡಿದೆ, ಸೂಪರ್ ಆಗೈತೆ ಚಳಿಗೊತ್ಕು ಒಳ್ಳೆ ಊಟ. ಓಕೆ, ನಿಮ್ಮ ಮನೇಲೆಲ್ಲ ಏನು ಅಡುಗೆ ಮಾಡಿದ್ರ ಅಂತ ಹೇಳಿ ಗೈಸ್. ಓಕೆ, ಊಟ ಆದ್ಮೇಲೆ ಸಿಗೋಣ.